ಈ ಮಾಡೆಲ್ ಏನು ನೋಡ್ತಾ ಇದ್ದೀರಾ, ಇದು ಒಂದು ಕಾರ್ಗೋ ತ್ರೀ ವೀಲರ್ ವೆಹಿಕಲ್. ಈ ವೆಹಿಕಲಲ್ಲಿ ಅಪ್ ಟು 250 kgs ಲೋಡ್ನ ಕ್ಯಾರಿ ಮಾಡ್ಬೋದು. ನಿಮ್ಮ ಅವಶ್ಯಕತೆಗೆ ತಕ್ಕಾಗೆ ಅಪ್ ಟು 250 ಕಿಲೋಮೀಟರ್ ಮೈಲೇಜ್ವರೆಗೂ ಕೂಡ ಇದನ್ನು ನಾವು ಎಕ್ಸ್ಟೆಂಡ್ ಮಾಡಿ ಕೊಡ್ಬೋದು. ಇಲ್ಲಿ ನೀವು 250 kg store ಮಾಡುವಷ್ಟು ಸ್ಟೋರೇಜ್ ಏರಿಯಾ ಕೊಟ್ಟಿದ್ದೀವಿ. ನಾವು ರಿವರ್ಸ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದೀವಿ, ಯಾಕೆಂದರೆ ಇದು ಒಂದು ಕಾರ್ಗೋ ವೆಹಿಕಲ್ ಆಗಿರೋದ್ರಿಂದ. ನಾನು ಆವಾಗಲೇ ಹೇಳಿರೋ ಥರ ಈ ವೆಹಿಕಲ್ ಏನಿದೆ, ಇದು fully customisable vehicle. Agriculture purpose ಕೂಡ ಯೂಸ್ ಮಾಡ್ಬೋದು. ಈಗ ನೀವು ಏನೋ ಫಾರ್ಮ್ ಹೌಸಲ್ಲಿ ಯೂಸ್ ಮಾಡಬೇಕು, ಮಾರ್ಕೆಟಿಗೆ ಬರೋಕ್ಕೆ ಇನ್ನು 1ರಿಂದ 2 ತಿಂಗಳು ತಗೋಬೋದು. ಯಾಕೆ ನಿಮಗೆ ಪರ್ ಕಿಲೋಮೀಟರ್ ಲೆಸ್ ದೆನ್ 80 ಪೈಸಾ ನಿಮಗೆ ಬೀಳುತ್ತೆ. ಈ ಮಾಡೆಲ್ ಏನು ನೋಡ್ತಾ ಇದ್ದೀರಾ, ಇದು ಒಂದು ಕಾರ್ಗೋ ತ್ರೀ ವೀಲರ್ ವೆಹಿಕಲ್. ಅಂದರೆ ನೀವು ಲಗೇಜ್ ಇರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ ಅಪ್ಲಿಕೇಶನ್ ಇರ್ಬೋದು, ಅಥವಾ ನಿಮ್ಮ ಅಗ್ರಿಕಲ್ಚರ್ ಅಪ್ಲಿಕೇಶನ್ಸ್ಗೆ ಯೂಸ್ ಮಾಡುವಂಥ ಪರ್ಟಿಕ್ಯುಲರ್ ವೆಹಿಕಲ್ ಇದು. ನೀವು ಈ ವೆಹಿಕಲಲ್ಲಿ ಅಪ್ ಟು 250 kgs ಲೋಡ್ನ ಕ್ಯಾರಿ ಮಾಡ್ಬೋದು. ಅದ್ರ ಜೊತೆಗೆ ನಿಮಗೆ ಸಿಂಗಲ್ ಚಾರ್ಜಲ್ಲಿ ಅಪ್ ಟು 70 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಇದು ಕಾರ್ಗೋ ವೆಹಿಕಲ್ ಆಗಿರೋದ್ರಿಂದ ಒಬ್ಬೊಬ್ರದ್ದು ಅವಶ್ಯಕತೆ ಬೇರೆ ಬೇರೆ ರೀತಿ ಇರುತ್ತೆ. ನಿಮ್ಮ ಅವಶ್ಯಕತೆಗೆ ತಕ್ಕಾಗೆ ಅಪ್ ಟು 250 ಕಿಲೋಮೀಟರ್ ಮೈಲೇಜ್ವರೆಗೂ ಕೂಡ ಇದನ್ನು ನಾವು ಎಕ್ಸ್ಟೆಂಡ್ ಮಾಡಿ ಕೊಡ್ಬೋದು. ಮತ್ತು ಬ್ಯಾಟ್ರಿ ಆಪ್ಷನ್ಗೆ ಅಂದರೆ ಬಂದರೆ ಕೂಡ ನಾವು ಸ್ಟಾರ್ಟಿಂಗು 70 ಕಿಲೋಮೀಟರ್ ಮೈಲೇಜ್ ಬರುವಂಥ ಬ್ಯಾಟ್ರಿನ ಯೂಸ್ ಮಾಡ್ತಾ ಇದ್ದೀವಿ, ಲೆಡ್ ಆ್ಯಸಿಡ್ ಬ್ಯಾಟ್ರೀಸ್. ನೀವು ಅದಕ್ಕೆ ಚಾರ್ಜಿಂಗ್ ಪೀರಿಯಡ್ ಒಂದು 6ರಿಂದ 6.5 ಗಂಟೆ ಟೈಮ್ ಚಾರ್ಜ್ ಬೇಕಾಗ್ಬೋದು. ನೀವು ಅದು ಬೇಡ, ನನಗೆ ಸ್ವಲ್ಪ ಫಾಸ್ಟ್ ಚಾರ್ಜಿಂಗ್ ಬೇಕು ಅಂದರೆ ನೀವು ಲಿಥಿಯಂ ಫೆರಸ್ ಫಾಸ್ಫೇಟ್ ಬ್ಯಾಟ್ರಿ ಕೂಡ ಆಪ್ಟ್ ಮಾಡ್ಕೊಬೋದು. ಅದರಲ್ಲಿ ಚಾರ್ಜಿಂಗ್ ಟೈಮ್ ಕೂಡ ಕಮ್ಮಿ ಆಗುತ್ತೆ ಮತ್ತು ಯೂಸ್ ಆಗೋ ಸ್ಪೇಸ್ ಕೂಡ ಕಮ್ಮಿ ಆಗುತ್ತೆ. ಅದರಲ್ಲಿ ನೀವು ಗಾಡಿದು ರೇಂಜ್ ಕೂಡ ಇನ್ಕ್ರೀಸ್ ಮಾಡ್ಕೊಬೋದು. ನಾವು ನಿಮಗೆ ಎಲ್ಲ ಕಸ್ಟಮೈಸೇಷನ್ ಆಪ್ಷನ್ಸ್ ಕೊಡ್ತಾ ಇದ್ದೀವಿ, ಯಾಕೆಂದರೆ ಇದು ಒಂದು customisable vehicle for your business. ಹಿಂದೆ ಪೋರ್ಷನ್ ಏನಿದೆ, ಇಲ್ಲಿ ನೀವು 250 kg store ಮಾಡುವಷ್ಟು ಸ್ಟೋರೇಜ್ ಏರಿಯಾ ಕೊಟ್ಟಿದ್ದೀವಿ. ಮತ್ತು ನೀವು ಸನ್ಲೈಟ್ ಅಥವಾ ಆಲ್ ವೆದರ್ ಕಂಡೀಷನಲ್ಲಿ ರೈಡ್ ಮಾಡೋ ಥರ ನಿಮಗೊಂದು ಸನ್ರೂಫ್ ಬರುತ್ತೆ. ಮತ್ತು ಇಲ್ಲಿ ಬಂದು ನೀವು ನೋಡೋದಾದರೆ ನಾವು ರಿವರ್ಸ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದೀವಿ, ಯಾಕೆಂದರೆ ಇದು ಒಂದು ಕಾರ್ಗೋ ವೆಹಿಕಲ್ ಆಗಿರೋದ್ರಿಂದ ನೀವು ವೆಹಿಕಲ್ನ ಓಡಿಸ್ಬೇಕಾದ್ರೆ ಹಿಂದೆ ಯಾವ್ದಾದ್ರು ವೆಹಿಕಲ್ಸ್ ಬರ್ತಿದೆಯಾ ಅದನ್ನ ಪ್ರಾಪರಾಗಿ ಕ್ಯಾಮ್ರಾ ನೋಡಿಕೊಂಡು ನೀವು ರಿವರ್ಸ್ ತೆಗಿಬೋದು. ಅದು 24x7 ಯಾವಾಗ ವೆಹಿಕಲ್ ರನ್ ಮಾಡ್ತಿರೋ ಅವೈಲಬಲ್ ಇರುತ್ತೆ. ಮತ್ತು ನೀವು ಡ್ಯಾಶ್ ಬೋರ್ಡಲ್ಲಿ ನೋಡೋದಾದ್ರೆ ನಿಮಗೆ 3 ಸ್ಪೀಡ್ ಮೋಡ್ಸ್ ಬರುತ್ತೆ. Maximum speed up to 35 kilometre ಹೋಗ್ಬೋದು. ಅದಲ್ದಲೇ ನಿಮಗೆ ರಿವರ್ಸ್ ಆಪ್ಷನ್ಸ್ ಕೂಡ ಅವೈಲಬಲ್ ಇದೆ. ಫುಲ್ ಲೋಡ್ ಕಂಡೀಷನಲ್ಲಿ ಕೂಡ ನೀವು ಪ್ರಾಪರಾಗಿ ರಿವರ್ಸ್ ತೆಗಿಬೋದು ಮತ್ತು ಪ್ರಾಪರಾಗಿ ಹೈ ಸ್ಪೀಡಲ್ಲಿ ನೀವು ವೆಹಿಕಲ್ನ ರೈಡ್ ಮಾಡ್ಬೋದು. ಇನ್ನು ಇಲ್ಲಿ ಮುಂದೆ ನೋಡೋದಾದ್ರೆ ನಿಮಗೆ ಮೊಬೈಲ್ ಅಥವಾ ಏನಾದರೂ ನಿಮ್ಮ ಆಕ್ಸೆಸರಿ ಸ್ಟೋರ್ ಮಾಡುವಷ್ಟು ಸ್ಪೇಸ್ ಇದೆ. ಈವನ್ ಕ್ಯಾಮ್ರಾ ಆಕ್ಸೆಸರಿಲಿ ನಿಮಗೆ ಸ್ಪೀಕರ್ ಆಪ್ಷನ್ಸ್ ಅವೈಲಬಲ್ ಇದೆ. ನೀವು ಮಲ್ಟಿಮೀಡಿಯಾ ಪ್ಲೇಯರ್ ಕೂಡ ಆ ಸ್ಕ್ರೀನ್ನ ಯೂಸ್ ಮಾಡ್ಕೊಬೋದು. ಮತ್ತು ಲೆಗ್ ರೂಮ್ ಕೂಡ ನಿಮಗೆ ಸಾಕಷ್ಟು ಲೆಗ್ ರೂಮ್ ಅವೈಲಬಲ್ ಇದೆ. ಮತ್ತು ಸೀಟ್ ಕೆಳಗಡೆ ಕೂಡ ನಿಮಗೆ ಏನಾದರೂ important tools and accessory store ಮಾಡುವಷ್ಟು ಸ್ಪೇಸ್ ಏರಿಯಾ ಇದೆ. ಮತ್ತು seating with back rest, full comfortable seating arrangement ಬರುತ್ತೆ. ಮತ್ತು ನಿಮಗೆ ಹೆಡ್ ರೂಮ್ ಕೂಡ ತುಂಬ ಜಾಸ್ತಿ ಹೆಡ್ ರೂಮ್ ಸಿಗುತ್ತೆ. ಇನ್ನು ನಾವು ಹಿಂದೆ ಬಂದು ನೋಡೋದಾದರೆ ಇಲ್ಲಿ ನೀವು ಮೇಯ್ನ್ ಅಕ್ಸೆಸರೀಸ್ ಎಲ್ಲ ಸ್ಟೋರ್ ಮಾಡ್ಬೋದು. ನೀವು ಕಂಪ್ಲೀಟ್ ಕ್ಯಾಬಿನ್ ಸೆಕ್ಯೂರ್ ಇರುತ್ತೆ ವಿತ್ ಪ್ರಾಪರ್ ಲಾಕಿಂಗ್ ಸಿಸ್ಟಮ್. ನೀವು ಕ್ಯಾಬಿನ್ನ ಓಪನ್ ಮಾಡಿ ನೋಡಿದ್ರೆ ಇನ್ಸೈಡ್ ನಿಮಗೆ ಸ್ಪ್ಲಿಟ್ ಆಗಿರೋ ಕ್ಯಾಬಿನ್ ಸಿಗ್ಬೋದು.
ಆ್ಯಂಡ್ ಲೈಟಿಂಗ್ ಕೂಡ ಬರುತ್ತೆ ನಿಮ್ಮ ಸ್ಟೋರೇಜ್ ಅಪ್ಲಿಕೇಶನ್ಸ್ಗೋಸ್ಕರ. ನಾನು ಆವಾಗಲೇ ಹೇಳಿರೋ ಥರ ಈ ವೆಹಿಕಲ್ ಏನಿದೆ, ಇದು ಫುಲ್ಲಿ ಕಸ್ಟಮೈಸಬಲ್ ವೆಹಿಕಲ್. ನಮ್ಮ ಇನಿಷಿಯಲ್ ಪ್ಲ್ಯಾನ್ ಇರೋದೇನು ಅಂದರೆ, the base vehicle ಏನಿದೆಯೋ ಅದು ಒಂದು 90,000 ರೇಂಜಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಅಡಿಷನಲ್ ಅಕ್ಸೆಸರಿ ಏನಿರುತ್ತೋ ಅದು ನಿಮ್ಮ ರಿಕ್ವೈರ್ಮೆಂಟಿಗೆ ತಕ್ಕನಾಗಿ ಅದ್ರದ್ದು ಕಾಸ್ಟಿಂಗ್ ಚೇಂಜ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಡೆಲಿವರಿ, ಅಮೆಝಾನ್ ಡೆಲಿವರಿ ಅಪ್ಲಿಕೇಶನ್ ಇರ್ಬೋದು ಅಥವಾ ಏನೋ ಕೊರಿಯರ್ ಡೆಲಿವರಿ ಅಪ್ಲಿಕೇಶನ್ ಇರ್ಬೋದು, ಅದಕ್ಕೋಸ್ಕರ ಯೂಸ್ ಮಾಡಿದ್ರೆ ಈ ಆಕ್ಸೆಸರಿ ನಿಮಗೆ ಸೂಟಬಲ್ ಆಗ್ಬೋದು. ಈ ಆಕ್ಸೆಸರಿಗೆ ನಾವು ಅಡಿಷನಲ್ 10,000 ರುಪೀಸ್ನ ಚಾರ್ಜ್ ಮಾಡ್ತೀವಿ. ಇನ್ನು ನೀವೇನಾದರೂ ಒಂದು ತರಕಾರಿ ಬಿಸ್ನೆಸ್ ಇದೆ ಅಥವಾ ಏನೋ ಒಂದು ಸೆಲ್ಲಿಂಗ್ ಬಿಸ್ನೆಸ್ ಇದೆ ಅಂದರೆ ಕೂಡ, ಈ ಎಂಟೈರ್ ಕ್ಯಾಬಿನ್ ಏನಿದೆ ಅದು ಒಂದು ಶಾಪ್ ಥರ ಓಪನ್ ಆಗೋ ಥರ, ಒಂದು ಟೇಬಲ್ ಥರ ಓಪನ್ ಆಗೋ ಥರ ನಿಮ್ಮ ರಿಕ್ವೈರ್ಮೆಂಟಿಗೆ ತಕ್ಕನಾಗೆ ನಾವು ವೆಹಿಕಲ್ನ ಮಾಡಿಫೈ ಮಾಡಿ ನಿಮಗೆ ಕೊಡ್ತೀವಿ. ಆ accessories at a additional cost ನಿಮಗೆ ಸಿಗುತ್ತೆ. ಅಗ್ರಿಕಲ್ಚರ್ ಪರ್ಪಸ್ ಕೂಡ ಯೂಸ್ ಮಾಡ್ಬೋದು. ಈಗ ನೀವು ಏನೋ ಫಾರ್ಮ್ ಹೌಸಲ್ಲಿ ಯೂಸ್ ಮಾಡಬೇಕು, ನಿಮಗೆ ಕ್ಲೋಸ್ ಕ್ಯಾಬಿನ್ ಬೇಡ ಅಂದರೆ ರೇರಲ್ಲಿ ನೀವು ಒಂದು ಟ್ರಾಲಿ ಥರ ಯೂಸ್ ಮಾಡಿ, ಈಗ ಕಾಯಿ ಅಥವಾ ಏನಾದ್ರು ತಗೊಂಡು ಹೋಗ್ತೀವಿ ಅಂದರೆ ಕೂಡ ನೀವು ಈ ವೆಹಿಕಲ್ನ ಯೂಸ್ ಮಾಡ್ಬೋದು. ಮಾರ್ಕೆಟಿಗೆ ಬರೋಕ್ಕೆ ಇನ್ನು 1ರಿಂದ 2 ತಿಂಗಳು ತೊಗೋಬೋದು. ಯಾಕೆಂದರೆ ಅಪ್ರೂವಲ್ ಪೆಂಡಿಂಗ್ ಇದೆ. ಇದು ಒಂದು ರಿಜಿಸ್ಟರ್ಡ್ ವೆಹಿಕಲ್ ಆಗುತ್ತೆ. ಇದ್ರ ಜೊತೆಗೆ ನಂಬರ್ ಪ್ಲೇಟ್ ಬರುತ್ತೆ, RTO registration ಇರುತ್ತೆ. ಈ ಗಾಡಿನ ನೀವು ರೋಡಲ್ಲಿ ತೊಗೊಂಡು ಹೋಗೋಕ್ಕೆ ಕಂಪ್ಲೀಟ್ ಲೀಗಲ್ ಆಗಿರುತ್ತೆ. ನೀವು ಇದನ್ನು ಒಂದು ವೆಹಿಕಲ್ನ ನೀವು ಬಿಸ್ನೆಸ್ ಸೋರ್ಸ್ ಆಗಿ ಕೂಡ ಡೈಲಿ ನೀವು ಅರ್ನ್ ಮಾಡೋಕ್ಕೆ ಕೂಡ ನೀವು ಈ ವೆಹಿಕಲ್ನ ಬಿಸ್ನೆಸ್ ಪರ್ಪಸ್ಗೆ ಕೂಡ ಯೂಸ್ ಮಾಡ್ಬೋದು. ಅದಲ್ಲದೆ ಪರ್ಸನಲ್ ಪರ್ಪಸ್ಸಿಗೆ ಕೂಡ, ಟ್ರಾನ್ಸ್ಪೋರ್ಟೇಷನ್ ಪರ್ಪಸ್ಗೆ ನೀವು ಯೂಸ್ ಮಾಡ್ಬೋದು. ಚಾರ್ಜರ್ ಮಾಡಿದ್ರೆ ಈಗ ನಾರ್ಮಲ್ ವೆಹಿಕಲ್ಲು ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಪರ್ ಕಿಲೋಮೀಟರ್, ಈಗ ಪೆಟ್ರೋಲ್ ಅಥವಾ CNG ಆ ಥರ ನೋಡಿದ್ರೆ ಪರ್ ಕಿಲೋಮೀಟರ್ ಕಾಸ್ಟ್ ನಿಮಗೆ ತುಂಬ ಜಾಸ್ತಿ ಬೀಳ್ತಾ ಇರುತ್ತೆ. ಇದು ಪರ್ ಕಿಲೋಮೀಟರ್ ನಿಮಗೆ 80 ಪೈಸಾಯಿಂದ 1 ರೂಪಿನಲ್ಲಿ ನೀವು ವೆಹಿಕಲ್ನ ರೈಡ್ ಮಾಡ್ಬೋದು. ಯಾಕೆಂದರೆ ನಾನು ಹೇಳ್ದಂಗೆ ಈಗ ನಮ್ಮದು entire battery pack around 2.5 kilo watt ಇರುತ್ತೆ. 2.5 ಕಿಲೋ ವ್ಯಾಟ್ ಅಂದರೆ ಎಷ್ಟಾಯಿತು? ಪರ್ ವ್ಯಾಟ್ 8 ರುಪೀಸ್ ಅಂತ ಕನ್ಸಿಡರ್ ಮಾಡಿದ್ರು ನಿಮಗೆ ಒಂದು 24ರಿಂದ 25 ರೂಪಾಯಿಲಿ ಕಂಪ್ಲೀಟ್ ವೆಹಿಕಲ್ ಚಾರ್ಜ್ ಆಗುತ್ತೆ. ನೀವು 25 ರೂಪಾಯಿಲಿ ಒಂದು 70 ಕಿಲೋಮೀಟರ್ವರೆಗೂ ಹೋಗೋ ಕೆಪಾಸಿಟಿ ಇರುತ್ತೆ. ಹಾಗಾಗಿ ನಿಮಗೆ ಪರ್ ಕಿಲೋಮೀಟರ್ ಲೆಸ್ ದೆನ್ 80 ಪೈಸಾ ನಿಮಗೆ ಬೀಳುತ್ತೆ. ಸೊ ನಾವು ಈ ವೆಹಿಕಲ್ಗೆ ಕೂಡ ಇವಾಗ ಆರ್ಡರ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದೀವಿ. ಈವನ್ ನಿಮ್ದು ಏನೋ ಕಸ್ಟಮೈಸೇಷನ್ ರಿಕ್ವೈರ್ಮೆಂಟ್ ಇದ್ದರೆ ಕೂಡ ಆರ್ಡರ್ಸ್ನ ಕೂಡ ಅಕ್ಸೆಪ್ಟ್ ಮಾಡ್ತಾ ಇದ್ದೀವಿ. ತುಮಕೂರು ಅಥವಾ all over Karnataka, all over India ಎಲ್ಲೇ ಇರೋ ನಮ್ಮ ಎಕ್ಸ್ಪೀರಿಯನ್ಸ್ ಸೆಂಟರ್ ವಿಸಿಟ್ ಮಾಡಿ ಕೂಡ ಈ ವೆಹಿಕಲ್ ಬಗ್ಗೆ ನೀವು ಎನ್ಕ್ವೈರ್ ಮಾಡ್ಬೋದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.